ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ಏನು ಇನ್ನೇನು ನಾಳೆಯಿಂದ ನವರಾತ್ರಿ ಮಹೋತ್ಸವ ಪ್ರಾರಂಭವಾಗ್ತಾ ಇದೆ. ಹರಿಹರಪುರ ಶ್ರೀಮಠದಲ್ಲಿ ಕೂಡ ಈ ಬಾರಿ ಅದ್ದೂರಿಯಾದ ನವರಾತ್ರಿ ಮಹೋತ್ಸವ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಹರಿಹರಪುರದಲ್ಲಿ ನಡೆಯುವಂಥ ನವರಾತ್ರಿ ಮಹೋತ್ಸವದಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳಿದೆ, ಈ ಬಾರಿಯ ವಿಶೇಷತೆ ಏನು, ಹೀಗೆ ಹಲವಾರು ವಿಷಯಗಳ ಕುರಿತಾಗಿ ಚರ್ಚಿಸಲು ನಮ್ಮ ಜೊತೆ ಹರಿಹರಪುರ ಶ್ರೀಮಠದ ಪರಮ ಪೂಜ್ಯ ಗುರುಗಳ ಆಪ್ತ ಕಾರ್ಯದರ್ಶಿಗಳಾಗಿರುವಂಥ ಶ್ರೀಯುತ ರಘುನಾಥ್ ಶಾಸ್ತ್ರಿ ನಮ್ಮ ಜೊತೆ ಇದ್ದಾರೆ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ಸೂಪರ್. ಶಾಸ್ತ್ರಿಗಳೇ, ಇನ್ನೇನು ನಾಳೆಯಿಂದ ನವರಾತ್ರಿ ಮಹೋತ್ಸವ ಪ್ರಾರಂಭವಾಗ್ತಾ ಇದೆ. ಹೇಗಿದೆ ಒಂದು ಹರಿಹರಪುರ ಶ್ರೀಮಠದಲ್ಲಿ ಈ ಬಾರಿಯ ನವರಾತ್ರಿ ಮಹೋತ್ಸವಕ್ಕೆ ಯಾವ ರೀತಿಯಾದ ತಯಾರಿಗಳು ನಡೀತಾ ಇದೆ?
ಮಹಾಕುಂಭಾಭಿಷೇಕ ನಡೆದ ನಂತರ ಈ ಒಂದು ಈ ಹರಿಹರಪುರ ದಿವ್ಯಕ್ಷೇತ್ರದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಿಗೆ ಶೋಭೆ ಹೆಚ್ಚಾಗಿದೆ ಅಂತ ಹೇಳಬೇಕು. ಯಾಕಂತ ಹೇಳಿದರೆ ಇಲ್ಲಿ ವ್ಯವಸ್ಥೆಗಳು, ಅನುಕೂಲತೆಗಳು ಹೆಚ್ಚಾಗಿದೆ, ಭಕ್ತಾದಿಗಳ ಸಂಖ್ಯೆಯೂ ತುಂಬಾ ಹೆಚ್ಚಾಗ್ತಾ ಇದೆ. ಹಾಗಾಗಿ ನಾವು ಇನ್ನಷ್ಟು ವಿಶೇಷ ರೀತಿಯಲ್ಲಿ ಇಲ್ಲೆಲ್ಲ ನಾವು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೀವಿ. ಗ್ರಾಮವನ್ನು ಅಲಂಕಾರ ಮಾಡ್ತಾ ಇದ್ದೀವಿ. ಮಠದಲ್ಲಿ ಎಲ್ಲ ಭಾಗಗಳಲ್ಲೂ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿದ್ದೇವೆ. ಹಾಗೆ ನಾಳೆಯಿಂದ ಇನ್ನೂ ವಿಶೇಷವಾದ ರೀತಿಯಲ್ಲಿ ಈ ನವರಾತ್ರಿ ನಡೆಸಲು ಸಜ್ಜು ಮಾಡ್ತಾ ಇದ್ದೇವೆ.
ಈಗ ಪ್ರಮುಖವಾಗಿ ಈ ಬಾರಿಯ ನವರಾತ್ರಿ ಮಹೋತ್ಸವದಲ್ಲಿ ಒಂದೊಂದು ಬಾರಿ ನಡೆದ ನವರಾತ್ರಿ ಮಹೋತ್ಸವ ಒಂದೊಂದು ವಿಶೇಷತೆಯಿಂದ ಕೂಡಿರುವಂಥದ್ದು. ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವರಾತ್ರಿ ಮಹೋತ್ಸವ ವಿಶೇಷತೆ ಏನಿದೆ?
ಪ್ರತಿ ವರ್ಷವೂ ಸಹ ಈ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ನವರಾತ್ರಿಯು ವಿಶೇಷವಾಗಿಯೇ ನಡೀತದೆ. ಪ್ರತಿ ವರ್ಷವೂ ವಿಶೇಷವೇ ಅಂತ ಹೇಳಬೇಕು. ಯಾಕೆಂತ ಹೇಳಿದರೆ ಅದಕ್ಕೆ ತಯಾರು ಮಾಡುವಾಗಿರುವಂತಹ ಸಂಭ್ರಮ, ಸಡಗರ ಇದೆಲ್ಲವೂ ನಮಗೆ ಪ್ರತಿ ಸಲ ಹೊಸದಾಗೇ ಇರುತ್ತೆ. ಅನೇಕ ಕಡೆಗಳಿಂದ ಭಕ್ತಾದಿಗಳು ಕಾತುರದಿಂದ ಎದುರು ನೋಡ್ತಾ ಇರ್ತಾರೆ. ಅನೇಕ ಜನ ಇಲ್ಲಿಗೆ ಬಂದು ಅಮ್ಮನವರನ್ನು ದರ್ಶನ ಮಾಡ್ತಾರೆ. ಹಾಗೆಯೇ ಎಷ್ಟೊಂದು ಜನ ನಾವು ಈ, ಈ ಲೈವ್ ಕಾರ್ಯಕ್ರಮವನ್ನು ಕೊಡ್ತೇವೆ, ಅದನ್ನು ನೋಡಲಿಕ್ಕೆ ಎದುರು ನೋಡ್ತಾ ಇರ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಸಹ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಈ ಗ್ರಾಮವನ್ನು, ಈ ದೇವಸ್ಥಾನವನ್ನು ವಿಶೇಷವಾಗಿ ಅಲಂಕಾರಗಳನ್ನು ಮಾಡ್ತೇವೆ. ಹಾಗೆ ಅಮ್ಮನವರ ಅಲಂಕಾರಗಳು ಕಣ್ಮನ ಸೆಳೆಯುವಂತಹ, ಕಣ್ಮನ ತುಂಬುವಂತಹ, ಮನಸ್ಸಿಗೆ ತೃಪ್ತಿಯನ್ನು, ಧನ್ಯತೆಯನ್ನು ಕೊಡುವಂತಹ ಅಮ್ಮನವರ ದರ್ಶನ ಇಲ್ಲಿ ಮಾಡಬಹುದು. ಜಗದ್ಗುರು ಶಂಕರಾಚಾರ್ಯರು ಇಲ್ಲಿ ಶ್ರೀಚಕ್ರ ಯಂತ್ರೋದ್ಧಾರವನ್ನು ಮಾಡಿ ಶಾರದಾಂಬೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಅವರ ಕರಕಮಲಗಳಿಂದ ಪ್ರತಿಷ್ಠಾಪನೆಗೊಂಡಿರುವಂತಹ ಈ ಅಮ್ಮನವರಲ್ಲಿ ಸಹಜವಾಗಿ ಅತ್ಯಂತ ಆಕರ್ಷಣೆ, ಕಲೆ ಇದೆ. ಇನ್ನು ಈ ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ವಿಶೇಷವಾದಂತಹ ವಾಹನಗಳೊಂದಿಗೆ, ಪುಷ್ಪಗಳೊಂದಿಗೆ ಅಲಂಕಾರ ಮಾಡುವಾಗ ಅಮ್ಮನವರನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಹಾಗಾಗಿ ನಾವು ಆ ಒಂದು ಅಲಂಕಾರಗಳನ್ನು ಮಾಡುವುದಕ್ಕೆ ಮತ್ತು ನಗರ ಅಲಂಕಾರ, ದೇವಸ್ಥಾನದ ಅಲಂಕಾರ, ಅಮ್ಮನವರ ಅಲಂಕಾರಗಳನ್ನು ಮಾಡೋದಕ್ಕೆ ನಾವು ವಿಶೇಷವಾಗಿ ತೊಡಗಿಸಿಕೊಂಡಿದ್ದೇವೆ.
ಶಾಸ್ತ್ರಿಗಳೇ, ಈಗ ನವರಾತ್ರಿ ಮಹೋತ್ಸವ ಅಂತ ಬಂದಾಗ ಒಂದು ಕಡೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತೆ, ಇನ್ನೊಂದು ಕಡೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುವಂಥದ್ದು. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವರಾತ್ರಿ ಮಹೋತ್ಸವದಲ್ಲಿ ಹರಿಹರಪುರ ಶ್ರೀಮಠದ ವತಿಯಿಂದ ಯಾವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ?
ಶ್ರೀಮಠ ಅಂದರೆ ಒಂದು ಸಾಂಸ್ಕೃತಿಕ ನೆಲೆ. ಇದು ನಮ್ಮ ಭಾರತೀಯ ಸಂಸ್ಕೃತಿ, ಪರಂಪರೆ, ಇದಕ್ಕೆ ಸಂಬಂಧಪಟ್ಟಿರುವಂತಹ ಕಲೆಗಳನ್ನು ಪೋಷಣೆ ಮಾಡುವಂತಹದ್ದು ಶ್ರೀಮಠದಲ್ಲಿ ಅನಾದಿ ಕಾಲದಿಂದ ನಡೆದುಕೊಂಡು ಬರ್ತಾ ಇರುವಂತಹ ಒಂದು ವಿಷಯ. ಹಾಗಾಗಿ ಈ ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ಪ್ರತಿನಿತ್ಯ ಸಾಯಂಕಾಲ ನಾಡಿನಲ್ಲಿ ಮತ್ತು ನಾಡಿನಲ್ಲಿ ಪ್ರಖ್ಯಾತ ಕಲಾವಿದರನ್ನು ಕರೆಸಿ ಇಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ಏರ್ಪಾಟು ಮಾಡ್ತೇವೆ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅನೇಕ ಸಾಯಂಕಾಲ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಸಂಗೀತದ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಅನೇಕ ಖ್ಯಾತ ವಿದ್ವಾಂಸರು ಈ ಒಂದು ಕಾರ್ಯಕ್ರಮದಲ್ಲಿ ಬರಲಿಕ್ಕಿದ್ದಾರೆ. ಮುಖ್ಯವಾಗಿ ಮಧೂರು ಪಿ ಬಾಲಸುಬ್ರಹ್ಮಣ್ಯಂ ಅವರು ಕಳೆದ ನಲವತ್ತು ವರ್ಷಗಳಿಂದ ಅವರು ಪ್ರತಿ ನವರಾತ್ರಿಯಲ್ಲಿಯೂ ಸಹ ನವಮಿಯ ದಿನ ಅವರ ಒಂದು ಸೇವೆಯನ್ನು ನಡೆಸ್ತಾರೆ. ಮಧೂರು ಪಿ ಬಾಲಸುಬ್ರಹ್ಮಣ್ಯಂ ಅವರು ಅತ್ಯಂತ ಪ್ರಖ್ಯಾತ ಸಂಗೀತಗಾರರಾಗಿದ್ದು ಅನೇಕ ಜನ ಶಿಷ್ಯರನ್ನು ಅವರು ತಯಾರು ಮಾಡಿದ್ದಾರೆ. ಸಂಗೀತ ಲೋಕದಲ್ಲಿ ಒಂದು ಶಿಖರವನ್ನು ಮುಟ್ಟಿದ್ದಾರೆ. ಅಂತಹ ಒಂದು ಮೇರು ಕಲಾವಿದರು ಇಲ್ಲಿಗೆ ಬಂದು ಕಾರ್ಯಕ್ರಮಗಳನ್ನು ನೀಡಲಿಕ್ಕಿದ್ದಾರೆ. ಹಾಗೆ ಸಂಗೀತ ಸಾಯಂಕಾಲದ ಕಾರ್ಯಕ್ರಮಗಳು ಮಾತ್ರವಲ್ಲದೆ ಇನ್ನಿತರ ಸಮಯದಲ್ಲಿ ಈ ಸುತ್ತಮುತ್ತ ಇರುವಂತಹ ಇತರೆ ಬಾಲ ಪ್ರತಿಭೆಗಳನ್ನು ಸಹ ಪ್ರೋತ್ಸಾಹಿಸಲಾಗುತ್ತಿದೆ. ಅವರೆಲ್ಲರೂ ಬಂದು ಇಲ್ಲಿ ಅಮ್ಮನವರಿಗೆ ತಮ್ಮ ವಿದ್ಯೆಯನ್ನು ಸಲ್ಲಿಸಿ ಸಂಗೀತವನ್ನು ಹಾಡಿ ಅಥವಾ ಇನ್ನಿತರೆ ಅವರ ಕಲೆಯನ್ನು ಪ್ರದರ್ಶಿಸಿ ಅಮ್ಮನವರಿಗೆ ಸೇವೆಯನ್ನು ಸಲ್ಲಿಸಲಿದ್ದಾರೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ನಾವು ಅವರು ಶಾರದೆಯ ಸ್ವರೂಪ ಅಂತ ಹೇಳಿ ನಾವು ಗೌರವಿಸ್ತೇವೆ.
ಶಾಸ್ತ್ರಿಗಳೇ, ಈಗ ನವರಾತ್ರಿ ಮಹೋತ್ಸವ ಸಂದರ್ಭದಲ್ಲಿ ಕೇವಲ ಏನು ಇಲ್ಲಿನ ಭಾಗದವರು ಮಾತ್ರ ಅಲ್ಲ, ಬೇರೆ ಜಿಲ್ಲೆಗಳಿಂದ ಆಗಿರ್ಬೋದು, ಬೇರೆ ಬೇರೆ ರಾಜ್ಯ, ಬೇರೆ ದೇಶಗಳಿಂದಲೂ ಕೂಡ ಹರಿಹರಪುರ ಶ್ರೀಮಠಕ್ಕೆ ಭಕ್ತಾದಿಗಳು ಬರ್ತಾರೆ. ಹಾಗೆ ಬೇರೆ ಕಡೆಯಿಂದ ಬರುವಂಥ ಭಕ್ತಾದಿಗಳಿಗೆ ಇಲ್ಲಿ ಯಾವ ರೀತಿಯಾದ ವ್ಯವಸ್ಥೆಯನ್ನು ಮಾಡಿಕೊಡಲಾಗುತ್ತೆ?
ಎಲ್ಲರಿಗೂ ಒಳ್ಳೆ ರೀತಿಯ ವಸತಿ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಶ್ರೀಮಠದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಕೃಪಾ ಅಂತ ಹೇಳಿ ಆ ಒಂದು ವಸತಿ ವ್ಯವಸ್ಥೆ ಅವ್ರಿಗಾಗಿ ಸಿದ್ಧವಾಗಿದೆ.
ಆ ನಂತರ ಇಲ್ಲಿ ಭೋಜನ ಪ್ರಸಾದದ ವ್ಯವಸ್ಥೆಯನ್ನು ಸಹ ಅವರಿಗೆ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಹಾಗೆಯೇ ಬಂದವರೆಲ್ಲರೂ ಸುಗಮವಾಗಿ ಆ ಒಂದು ಅಮ್ಮನವರ ದರ್ಶನವನ್ನು ಪಡೆಯುವುದಕ್ಕೆ ಏರ್ಪಾಟು ಮಾಡಿದ್ದೇವೆ. ಅವರು ಪ್ರಸಾದಗಳನ್ನು ಸ್ವೀಕಾರ ಮಾಡಲಿಕ್ಕೆ ಏರ್ಪಾಟು ಮಾಡಿದ್ದೇವೆ. ಹಾಗೆಯೇ ಏನಾದರೂ ಸೇವೆ ಮಾಡಬೇಕು ಅನ್ನುವ ಇಚ್ಛೆ ಇದ್ದವರಿಗೆ ಆ ಸೇವಾ ಕೌಂಟರನ್ನು ಸಜ್ಜುಗೊಳಿಸಿದ್ದೇವೆ. ಹಾಗೆಯೇ ವಿಶೇಷವಾಗಿ ಶೌಚಾಲಯಗಳನ್ನು ಸಿದ್ಧಪಡಿಸಿದ್ದೇವೆ. ಹೀಗೆ ಈ ಭಕ್ತಾದಿಗಳಿಗೆ ಏನೆಲ್ಲ ಅನುಕೂಲ ವಸತಿಗಳು ಬೇಕೋ ಅವೆಲ್ಲವುದನ್ನು ನಾವು ಏರ್ಪಾಟು ಮಾಡ್ತಾ ಇದ್ದೇವೆ.
ಶಾಸ್ತ್ರಿಗಳೇ, ಈಗ ಹರಿಹರಪುರ ಶ್ರೀಮಠ ಅಂತ ಬಂದಾಗ ಈಗ ಸುತ್ತಮುತ್ತಲ ಪ್ರದೇಶದಲ್ಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳಿರುವಂಥದ್ದು, ಎಲ್ಲರೂ ಕೂಡ ಶ್ರೀಮಠಕ್ಕೆ ಆಗಮಿಸ್ತಾ ಇರ್ತಾರೆ. ಶ್ರೀಮ ಹರಿಹರಪುರ ಶ್ರೀಮಠ ಅಂತ ಬಂದಾಗ ಅದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ ಅದು ಸ್ವಾಮೀಜಿಗಳ ಒಂದು ನಗು. ಎಲ್ಲರೂ ಕೂಡ ಅವರ ಒಂದು ನಗುವಿನ ಬಗ್ಗೆ ಹಾಗೂ ಅವರ ಒಂದು ನೆನಪಿನ ಶಕ್ತಿ ಬಗ್ಗೆ ಮಾತಾಡ್ತಾರೆ. ಯಾರೇ ಹೋದ್ರು ಕೂಡ ಅವರ ಹೆಸರನ್ನು ಹೇಳಿ ಮಾತಾಡ್ತಾರೆ. ಇದು ಎಲ್ಲರನ್ನೂ ಕೂಡ ಅಟ್ರಾಕ್ಷನ್ ಮಾಡಿರುವಂಥದ್ದು. ಹೀಗೆ ಶ್ರೀಮಠಕ್ಕೆ ಬರುವಂತಹ ಇಲ್ಲಿನ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ಈ ನವರಾತ್ರಿ ಮಹೋತ್ಸವ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ತಾವು ಹೇಳಿದಂಗೆ ಗುರುಗಳು ಅಂತ ಹೇಳಿದರೆ ಸಾಕ್ಷಾತ್ತು ದೈವ, ನಮ್ಮ ನಮಗೆ ಸಾಕ್ಷಾತ್ತು ಭಗವಂತನೇ ಗುರುಸ್ವರೂಪದಲ್ಲಿ ಕಾಣಿಸ್ತಾನೆ ಅಂತ. ಹಾಗಾಗಿ ಅವರಿಗೆ ಯಾವುದೇ ಭೇದ ಭಾವ ಇರುವುದಿಲ್ಲ. ಹೇಗೆ ಭಗವಂತನಿಗೆ ಭೇದ ಭಾವ ಇರುವುದಿಲ್ವೋ, ಭಗವಂತನಿಗೆ ಇವನು ಶ್ರೀಮಂತ, ಇವನು ಬಡವ, ಇವನು ಸೇವೆ ಮಾಡಿಸೋಕ್ಕಾಗುತ್ತೆ, ಇವನಿಗೆ ಸೇವೆ ಮಾಡಿಸೋಕ್ಕಾಗಲ್ಲ, ಮತ್ತು ಇವನು ವಿದ್ಯಾವಂತ, ಇವನು ಏನು ಓದು ಬರಹ ಬರುವುದಿಲ್ಲ, ಈ ರೀತಿಯ ಭೇದಗಳು ಭಗವಂತನಲ್ಲಿ ಹೇಗೆ ಇರುವುದಿಲ್ಲವೋ ನಿಜವಾದ ಗುರುವಿನಲ್ಲೂ ಸಹ ಆ ಭೇದಗಳಿರುವುದಿಲ್ಲ. ಅಂತಹ ಗುರುಗಳನ್ನು ನಾವು ಹರಿಹರಪುರದಲ್ಲಿ ನಾವು ನೋಡಬಹುದು. ಅವರು ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸಿ ಆದರಿಸಿ ಆಶೀರ್ವಾದವನ್ನು ಮಾಡ್ತಾರೆ. ಅವರ ಒಂದು ಪ್ರಭೆಯೇ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಈ ಕ್ಷೇತ್ರ ಇನ್ನಷ್ಟು ಬೆಳಗಲಿಕ್ಕೆ ಕಾರಣ ಆಯಿತು. ಹಾಗೆಯೇ ಭಕ್ತಾದಿಗಳೆಲ್ಲರೂ ಸಹ ಈ ಒಂದು ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ಬಂದು, ಮೊನ್ನೆ ಅಷ್ಟೇ ಗುರುಗಳು ತಮ್ಮ ಮಾತುಗಳಲ್ಲಿ ಒಂದು ಮಾತನ್ನು ಹೇಳಿದರು. ಏನಂದರೆ, ಮನೆ ಆದರೆ ಮನೆ ಮನೆ ಹೋಗಿ ಕರೀಬೇಕು, ಮಠ ಸಮಾಜದ್ದು, ಯಾರು ಬಂದು ಕರೀಬೇಕು, ಪತ್ರಿಕೆ ಕೊಡಬೇಕಂತೇನಿಲ್ಲ. ಯಾಕಂದರೆ ಇದು ಮನೆ ಕಾರ್ಯಕ್ರಮ ಅಲ್ಲ, ಇದು ಸಮಾಜದ್ದೇ ಕಾರ್ಯಕ್ರಮ. ಇಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳು ಸಮಾಜಕ್ಕೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಎಲ್ಲರೂ ಸಹ ತಾವಾಗೆ ಬಂದು ಅಮ್ಮನವರನ್ನು ದರ್ಶನ ಮಾಡಿ ಇಲ್ಲಿ ಧನ್ಯರಾಗ್ಬೋದು ಅಂತ ಹೇಳಿ ಗುರುಗಳೇ ಹೇಳಿದ್ದಾರೆ. ಹಾಗಾಗಿ ಮಠ ಅಂದರೆ ಎಲ್ಲೋ ಒಬ್ಬರು ಗುರುಗಳಿಗೆ ಸೇರಿದ್ದು ಅಥವಾ ಒಂದು ಸಮಾಜಕ್ಕೆ ಸೇರಿದ್ದು ಅನ್ನುವ ಭಾವನೆ ಬೇಡ.
ಎಲ್ಲರಿಗೂ ಸೇರಿರುವಂಥದ್ದು ಮಠ.
ಹರಿ ಹೌದು ಹೌದು ಹರಿಹರಪುರ ಶ್ರೀಮಠ, ಅದರಲ್ಲೂ ಇಲ್ಲಿ ಎಲ್ಲರಿಗೂ ವಿಶೇಷವಾದ ಆತಿಥ್ಯ ಇದೆ. ಎಲ್ಲರನ್ನೂ ನಾವು ಗೌರವಿಸ್ತೇವೆ, ಎಲ್ಲರಿಗೂ ಪ್ರೀತಿ ತೋರಿಸ್ತೇವೆ, ಎಲ್ಲರಿಗೂ ಸಮಾನವಾದ ರೀತಿಯಲ್ಲಿ ಇಲ್ಲಿ ಅವಕಾಶ ಮಾಡಿಕೊಡುತ್ತೇವೆ. ಈ ನವರಾತ್ರಿಯ ಸುಸಂದರ್ಭದಲ್ಲಿ ಎಲ್ಲರೂ ಬಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಕಾಲಿಟ್ಟರೇನೆ ಅತ್ಯಂತ ಪರಮ ಪವಿತ್ರವಾದ ವಿಷಯವಾಗುತ್ತೆ. ಹಾಗಾಗಿ ಇಲ್ಲಿಗೆ ಬಂದು ಅಮ್ಮನವರಿಗೆ ದರ್ಶನವನ್ನು ಮಾಡಿ, ಅಮ್ಮನವರಿಗೆ ಸೇವೆಗಳನ್ನು ಸಲ್ಲಿಸಿ ಧನ್ಯರಾಗಬಹುದು, ಗುರುಗಳ ದರ್ಶನ ಮಾಡಬಹುದು. ಎಲ್ಲರೂ ಈ ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ಬನ್ನಿ ಅಂತ ಹೇಳಿ ಈ ಒಂದು ಮಾಧ್ಯಮದ ಮುಖಾಂತರ, ನಿಮ್ಮ ಮುಖಾಂತರ ನಾವು ಆಹ್ವಾನ ಕೊಡ್ತಾ ಇದ್ದೇವೆ.
ಶಾಸ್ತ್ರಿಗಳೇ, ಈಗ ಕಳೆದ ಒಂದು ವಾರದ ಹಿಂದೆ ಅಷ್ಟೇ ನೀವೇನು ಏನು ಈ ಬಾರಿ ಚಾತುರ್ಮಾಸ್ಯ ವ್ರತವನ್ನು ಮುಗಿಸಿ ಬಂದಿರುವಂಥದ್ದು. ವರ್ಷಕ್ಕೆ ಒಂದು ಬಾರಿ ನೀವು ವಿಶೇಷವಾಗಿ ಚಾತುರ್ಮಾಸ್ಯ ವ್ರತವನ್ನು ಮಾಡ್ತೀರಾ. ಹಿಂದಿನ ಬಾರಿ ಬೆಂಗಳೂರಿನಲ್ಲಿ ಮಾಡಿದ್ರಿ, ಈ ಬಾರಿ ಬಳ್ಳಾರಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಚಾತುರ್ಮಾಸ್ಯ ವ್ರತವನ್ನು ಮಾಡಿರುವಂಥದ್ದು. ಈ ಎರಡೂವರೆ ತಿಂಗಳು ನಡೆದಂಥ ಚಾತುರ್ಮಾಸ್ಯ ವ್ರತದ ಕುರಿತಾಗಿ ಹೇಳೋದಾದ್ರೆ ಹೇಗಿತ್ತು ಈ ಬಾರಿಯ ಚಾತುರ್ಮಾಸ್ಯ ವ್ರತ?
ಚಾತುರ್ಮಾಸ್ಯ ವ್ರತ ಈ ಬಾರಿ ಬಳ್ಳಾರಿಯಲ್ಲಿ ನಡೆಯಿತು. ಬಹಳ ಅದ್ಭುತ ವೈಭವವಾಗಿ ನಡೆಯಿತು. ಚಾತುರ್ಮಾಸ್ಯ ವ್ರತದಲ್ಲಿ ಗುರುಗಳ ದರ್ಶನ ಮಾಡುವುದು ಅತ್ಯಂತ ವಿಶೇಷ. ಆ ಗುರುಗಳು ಭಕ್ತರನ್ನೆಲ್ಲರನ್ನೂ ಅನುಗ್ರಹಿಸುವುದನ್ನು ನಾವು ನೋಡ್ತಾ ಇದ್ದರೆ ಅದು ಇನ್ನೂ ಆನಂದಕರವಾಗಿರುತ್ತೆ. ನಮ್ಮ ಗುರುಗಳ ದರ್ಶನ ಎಲ್ಲರನ್ನ ನೀವು ಈಗಷ್ಟೇ ಹೇಳಿದ ಹಾಗೆ ಪ್ರೀತಿಯಿಂದ ನಗುತ್ತಾ ಮಾತಾಡಿಸಿ ಅವರಿಗೆ ಬೇಕಾಗಿರುವಂತಹ ಒಂದು ಆಶೀರ್ವಾದಗಳನ್ನು ಮಾಡಿ, ಅವರ ಕಷ್ಟ ನಷ್ಟಗಳಿಗೆ ತಮ್ಮ ಒಂದು ಅನುಕಂಪವನ್ನು ತೋರಿಸಿ ಆಶೀರ್ವಾದ ಮಾಡುವುದು ಇದೆಯಲ್ಲ, ಅದನ್ನು ನೋಡುವುದೇ ಒಂದು ವೈಭವ. ಹಾಗೆಯೇ ಈ ಸಲ ಚಾತುರ್ಮಾಸ್ಯ ಬಳ್ಳಾರಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅನೇಕ ವೈವಿಧ್ಯ ಕಾರ್ಯಕ್ರಮಗಳಿಂದ ನಡೆಯಿತು. ಅದರಲ್ಲೂ ಮುಖ್ಯವಾಗಿ ಶತಾವಧಾನ ಕಾರ್ಯಕ್ರಮ ನಡೆಯಿತು. ಅದು ಇಬ್ಬರು ಕವಿಗಳು ಸೇರಿ ಅದನ್ನು ನಡೆಸಿದರು. ಆ ಶತಾವಧಾನ ಕಾರ್ಯಕ್ರಮ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ನಮ್ಮ ಸಂಸ್ಕೃತಿಗೆ ಮಾತ್ರ ಸೇರಿರುವಂತಹ ಒಂದು ವಿಶಿಷ್ಟವಾದಂತಹ ಒಂದು ವಿಷಯ. ಆ ಶತಾವಧಾನ ಕಾರ್ಯಕ್ರಮ ಅತ್ಯಂತ ವೈಭವವಾಗಿ ನಡೀತು. ನೂರಾರು ಪೃಚ್ಛಕರ ಪ್ರಶ್ನೆ ಕೇಳ್ತಾ ಇರ್ತಾರೆ. ಇವರು ಎಲ್ಲವುದಕ್ಕೂ ತಕ್ಷಣ ಆಶುವಾಗಿ, ಆಶು ಅಂತ ಹೇಳಿದ್ರೆ ತಕ್ಷಣ ಅವರಿಗೆ ಉತ್ತರ ಹೇಳಬೇಕು ಪದ್ಯದ ರೂಪದಲ್ಲಿ.
ಆ ರೀತಿಯಲ್ಲಿ ಅದನ್ನು ಅದರೊಳಗೆ ಅನೇಕ ವಿಷಯಗಳಿರ್ತದೆ. ಅದನ್ನು ನೋಡಿದವರಿಗೆ, ತಿಳಿದವರಿಗೆ ಮಾತ್ರ ಗೊತ್ತಿರುವಂತಹ ವಿಷಯಗಳು. ಹಾಗಾಗಿ ಅಂತಹ ಶತಾವಧಾನ ಕಾರ್ಯಕ್ರಮ ಅತ್ಯಂತ ವೈಭವವಾಗಿ ನಡೆಯಿತು. ಹಾಗೆಯೇ ಅನೇಕ ರೀತಿಯ ಧಾರ್ಮಿಕ ಸಭೆಗಳು ನಡೆದವು, ಅನೇಕ ವ್ರತ ಅನುಷ್ಠಾನಗಳು ನಡೆದವು, ಅನೇಕ ಪೂಜೆಗಳು ನಡೆದವು. ಪ್ರತಿನಿತ್ಯ ಗುರುಗಳು ಸಾಯಂಕಾಲ ಆ ಒಂದು ಶ್ರೀಚಕ್ರ ನವಾವರಣ ಪೂಜೆಯನ್ನು ಆ ಪರಮೇಶ್ವರಿ ದೇವಿಗೆ, ಭಗವತಿಗೆ ಸಲ್ಲಿಸಿ ಎಲ್ಲರನ್ನೂ ಕೃತಾರ್ಥರನ್ನಾಗಿ ಮಾಡಿದ್ದಾರೆ.
ಶಾಸ್ತ್ರಿಗಳೇ, ಹರಿಹರಪುರ ಶ್ರೀಮಠ ಅಂತ ಬಂದಾಗ ಹಲವಾರು ವಿನೂತನ ವಿಶೇಷವಾದ ಕಾರ್ಯಕ್ರಮಗಳನ್ನು ಕಳೆದ ಮಹಾಕುಂಭಾಭಿಷೇಕದ ನಂತರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು, ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ನಡೆಸಿರುವಂಥದ್ದು. ಈ ನವರಾತ್ರಿ ಮಹೋತ್ಸವದ ನಂತರ ಹರಿಹರಪುರ ಶ್ರೀಮಠದ ವತಿಯಿಂದ ಯಾವೆಲ್ಲ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ?
ಪರಮಪೂಜ್ಯ ಮಹಾಸ್ವಾಮಿಗಳವರು ಲೋಕ ಕಲ್ಯಾಣಕ್ಕಾಗಿ ಸದಾ ಅನೇಕ ವಿನೂತನವಾದಂತಹ ಯೋಚನೆಗಳನ್ನು ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಾವೆಲ್ಲರೂ ಸಹ ಅನೇಕ ವಿಧವಾದಂತಹ ವೈವಿಧ್ಯಮಯವಾದಂತಹ ಎಲ್ಲೂ ಇನ್ನೂ ನಾವು ಯೋಚನೆಯೇ ಮಾಡದೇ ಇರುವಂತಹ ಅನೇಕ ಹೊಸ ಕಾರ್ಯಕ್ರಮಗಳನ್ನು ನಾವು ಹರಿಹರಪುರ ದಿವ್ಯಕ್ಷೇತ್ರದಲ್ಲಿ ನಾವು ನೋಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಬರುವ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಗುರುಗಳ ಪೀಠಾರೋಹಣವಾಗಿ ಇಪ್ಪತ್ತೈದು ವರ್ಷಗಳಾಗ್ತಾ ಇದೆ. ರಜತ ಮಹೋತ್ಸವ ಆ ಸಂದರ್ಭದಲ್ಲಿ ನಾವು ನಡೆಸಬೇಕು, ಅತ್ಯಂತ ಸಂಭ್ರಮವಾಗಿ, ವೈಭವವಾಗಿ, ವಿಶೇಷವಾಗಿ ನಡೆಸಬೇಕು ಅಂತ ಹೇಳಿ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಗುರುಗಳಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ, ಅವರು ಅಸ್ತು ಅಂತ ಹೇಳಿದ್ದಾರೆ. ಈ ಒಂದು ರಜತ ಪೀಠಾರೋಹಣದ ಸಂದರ್ಭದಲ್ಲಿ, ಆ ಮಹೋತ್ಸವದಲ್ಲಿ, ಆ ಮಹೋತ್ಸವದ ಸಂದರ್ಭದಲ್ಲಿ ಅನೇಕ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಅಂಥೇಳಿ ನಾವು ಚಿಂತನೆಯನ್ನು ನಡೆಸ್ತಾ ಇದ್ದೇವೆ. ತಮಗೆಲ್ಲರಿಗೂ ಮಹಾಕುಂಭಾಭಿಷೇಕದ ನೆನಪು ಇದ್ದೇ ಇದೆ. ಆ ಮಹಾಕುಂಭಾಭಿಷೇಕ ಎಷ್ಟು ವೈಭವವಾಗಿ ನಡೆಯಿತೋ ಹಾಗೆ ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಸಹ ಅತ್ಯಂತ ವೈಭವವಾಗಿ ನಡೆಸಬೇಕು ಅಂಥೇಳಿ ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೇವೆ. ನಾವು ಗುರುಗಳಿಗೆ ಈ ಒಂದು ಮಹೋತ್ಸವವನ್ನು ಅತ್ಯಂತ ವೈಭವವಾಗಿ ನಡೆಸಿ ಸಮರ್ಪಿಸಬೇಕು ಅಂತ ಹೇಳಿ ನಮ್ಮ ಮನಸ್ಸಿನಲ್ಲಿದೆ. ಯಾಕೆಂತ ಹೇಳಿದರೆ ಗುರುಗಳು ಸಮಾಜಕ್ಕಾಗಿ ತಮ್ಮೆಲ್ಲ ಸಮಯವನ್ನು ಕೊಟ್ಟಿದ್ದಾರೆ. ಪ್ರತಿ ಪ್ರತಿಯೊಬ್ಬ ಪ್ರಜೆನೂ ಚೆನ್ನಾಗಿರಬೇಕು, ನಮ್ಮ ಭಾರತೀಯ ಸಂಸ್ಕೃತಿ ಚೆನ್ನಾಗಿರಬೇಕು, ನಮ್ಮ ದೇಶ ಚೆನ್ನಾಗಿರಬೇಕು, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಚೆನ್ನಾಗಿರಬೇಕು ಅಂಥೇಳಿ ಅವರು ತಮ್ಮ ಸಂಪೂರ್ಣ ಸಮಯವನ್ನು, ತಮ್ಮ ಸಂಪೂರ್ಣ ಶಕ್ತಿಯನ್ನು ಈ ಸಮಾಜಕ್ಕಾಗಿ ಅವರು ಅನುಗ್ರಹ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲ ಸಮಾಜದವರು ಸೇರಿ ಈ ರಜತ ಮಹೋತ್ಸವವನ್ನು ಗುರುಗಳಿಗಾಗಿ ಆಚರಣೆ ಮಾಡುವುದು ಅನ್ನೋದು ನಮಗೆಲ್ಲರಿಗೂ ಅತ್ಯಂತ ಧನ್ಯರಾಗುವಂತಹ ಸಂದರ್ಭ ಆಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಗಳನ್ನು ಇನ್ನೂ ರೂಪರೇಷ ರೇಷೆ ಸಿದ್ಧಗೊಳ್ಳಿಲ್ಲ, ಸಿದ್ಧ ಆದ ನಂತರ ತಮಗೆ ತಿಳಿಸ್ತೇನೆ.
ಶಾಸ್ತ್ರಿಗಳೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವರಾತ್ರಿ ಮಹೋತ್ಸವದ ತಯಾರಿಯಾಗಿರ್ಬೋದು, ನವರಾತ್ರಿ ಮಹೋತ್ಸವ ಸಂದರ್ಭದಲ್ಲಿ ನಡೆಯುವಂತಹ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಹಾಗೆ ಇನ್ನು ಬಳ್ಳಾರಿಯಲ್ಲಿ ನಡೆದಂತಹ ಚಾತುರ್ಮಾಸ್ಯ ವ್ರತದ ಯಶಸ್ಸಾಗಿರ್ಬೋದು, ಹಾಗೆ ಮುಂದಿನ ವರ್ಷ ನಡೀತಿರುವಂತಹ ರಜತ ಮಹೋತ್ಸವ ಕಾರ್ಯಕ್ರಮ, ಈ ಎಲ್ಲ ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಿಹರಪುರ ಶ್ರೀಮಠದ ಪರಮ ಪೂಜ್ಯ ಗುರುಗಳ ಆಪ್ತ ಕಾರ್ಯದರ್ಶಿಗಳಾಗಿರುವ ಶ್ರೀಯುತ ರಘುನಾಥ್ ಶಾಸ್ತ್ರಿ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನವರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.